ಪ್ರಜ್ವಲ್ಗೆ ಮುಳುವಾದ Turkey ಟೆಕ್ನಿಕ್ ಹೇಗೆ ವರ್ಕ್ ಆಗತ್ತೆ ಈ ತಂತ್ರಜ್ಞಾನ? ಅತ್ಯಾಚಾರ ಪ್ರಕರಣದಲ್ಲಿ ಜೀವನ ಪರ್ಯಂತ ಜೈಲು ಪಾಲಾದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗನ ಕಾಮಕಾಂಡ ನಿಮಗೆಲ್ಲ ಗೊತ್ತೇ ಇದೆ. ಅತಿ ಚಿಕ್ಕ ವಯಸ್ಸಿನಲ್ಲೇ ಸಂಸದನಾಗಿ, ದೇಶದ ಮಾಜಿ ಪ್ರಧಾನಿ ಮೊಮ್ಮಗನಾಗಿ ಕೈಗೊಂದು ಕಾಲಿಗೊಂದು ಆಳುಗಳನ್ನು ಇಟ್ಕೊಂಡು ಮೆರೆದವರು ಇಂದು ಕತ್ತಲೆ ಕೋಣೆಯಲ್ಲಿ ಕಣ್ಣೀರು ಹಾಕ್ತಾ ಇದ್ದಾರೆ. ಇಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ನೀಡಿದ ಈ ತೀರ್ಪು ಸಾರ್ವಜನಿಕರಲ್ಲಿ ನ್ಯಾಯಾಂಗದ ಮೇಲಿನ ನಂಬಿಕೆ ಗಟ್ಟಿಗೊಳಿಸಿದೆ. ನಾವೇನ್ ಮಾಡಿದ್ರು ನಡೆಯತ್ತೆ, ನಮ್ಮ ಹತ್ರ ಅಧಿಕಾರ ಹಣ ಇದೆ ಅಂತ ಅಂದುಕೊಂಡವರಿಗೆ ಈ ಆದೇಶ ಒಂದು ಎಚ್ಚರಿಕೆ ಗಂಟೆಯೂ ಆಗಿದೆ. ಇಲ್ಲಿ ಒಂದ್ ವೇಳೆ ಈ ತನಿಖೆಯಲ್ಲಿ ಭಾರತದ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿದ್ರೆ ಬಹುಶಃ ಇಷ್ಟೊತ್ತಿಗೆ ಪ್ರಜ್ವಲ್ ರೇವಣ್ಣ ಹೊರಗಿರ್ತಿದ್ರೋ ಏನೋ. ಅದ್ರಲ್ಲಿ ನಮ್ಮ ಎಸ್ ಐ ಟಿ ತಂಡ ಈ ತನಿಖೆಯಲ್ಲಿ ಬಳಕೆ ಮಾಡಿದ್ದು anatomical comparison of genital features ಎಂಬ ಅತ್ಯಾಧುನಿಕ Turkey ತಂತ್ರಜ್ಞಾನವನ್ನ. ಹಾಗಿದ್ರೆ ಈ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಇದೇ ತಂತ್ರಜ್ಞಾನವನ್ನ ಎಸ್ ಐ ಟಿ ಯಾಕೆ ಬಳಕೆ ಮಾಡ್ತು? ಪ್ರಜ್ವಲ್ ರೇವಣ್ಣ ಬೆರಳಚ್ಚು ಬಿಚ್ಚಿಟ್ಟ ಆ ಸತ್ಯ ಯಾದ್ರೂ ಯಾವುದು? ಆ ಒಂದು ವಿಡಿಯೋ ನೋಡಿ ಎಸ್ ಐ ಟಿ ಅಧಿಕಾರಿಗಳು ಶಾಕ್ ಆಗಿದ್ದಾದ್ರೂ ಯಾಕೆ? ಹಾಗಿದ್ರೆ ಏನಿದು ಆ Turkey ತಂತ್ರಜ್ಞಾನ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಪ್ರಜ್ವಲ್ ರೇವಣ್ಣಗೆ ಶಾಕ್ ಕೊಟ್ಟ Turkey. ಪ್ರಜ್ವಲ್ ಬೆರಳು ಬಿಚ್ಚಿಟ್ಟ ಭಯಾನಕ ಸತ್ಯ. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದೆ ಎನ್ನಲಾದ ಅಶ್ಲೀಲ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ವು. ಈ ವಿಡಿಯೋಗಳಲ್ಲಿ ಎಲ್ಲೂ ಪ್ರಜ್ವಲ್ ರೇವಣ್ಣ ಮುಖ ಕಂಡಿರ್ಲಿಲ್ಲ, ಆದ್ರೆ ಕೆಲವು ಫೋಟೋಗಳಲ್ಲಿ ಮಾತ್ರ ಕಂಡಿತ್ತು. ಹೀಗಾಗಿ ವಿಡಿಯೋದಲ್ಲಿರುವುದು ಪ್ರಜ್ವಲ್ ಅಲ್ಲ ಎಂದು ಕೆಲವರು ವಾದ ಮಾಡಿದ್ರೆ, ಇನ್ ಕೆಲವರು ಈ ವಿಡಿಯೋದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಧ್ವನಿ ಇದೆ ಎಂದಿದ್ರು. ಹೀಗಾಗಿ ಈ ಪ್ರಕರಣದ ತನಿಖೆಗಾಗಿ ರಾಜ್ಯ ಸರ್ಕಾರ ಎಸ್ಐಟಿಯನ್ನು ರಚಿಸಿತ್ತು. ಈ ತಂಡವು ವಿಡಿಯೋದಲ್ಲಿರುವ ವ್ಯಕ್ತಿಯ ಗುರುತನ್ನು ಖಚಿತಪಡಿಸಲು ಎಸ್ಐಟಿಯು ಈ Turkey ದೇಶದ ತಂತ್ರಜ್ಞಾನವನ್ನ ಬಳಸ್ತು. ನಾವು ಈ ಹಿಂದೆಯೇ ಹೇಳಿರೋ ಹಾಗೆ anatomical comparison of genital features ಎಂಬ ಅತ್ಯಾಧುನಿಕ ತಂತ್ರಜ್ಞಾನ. ಈ ತಂತ್ರಜ್ಞಾನದ ಮೂಲಕ ವಿಡಿಯೋದಲ್ಲಿರುವ ವ್ಯಕ್ತಿಯ ಗುರುತನ್ನು ಖಚಿತಪಡಿಸಬಹುದಾಗಿದೆ. ಇದು ಈ ತನಿಖೆಯ ಪ್ರಮುಖ ಅಂಶ.
ಇನ್ನು ತಂತ್ರಜ್ಞಾನದ ಕಾರ್ಯವಿಧಾನ ಹೇಗಿತ್ತು ಅಂತ ಹೇಳೋದಾದ್ರೆ, ವ್ಯಕ್ತಿಯ ಜನನೇಂದ್ರಿಯ ಭೌತಿಕ ಲಕ್ಷಣಗಳನ್ನು ಆಧರಿಸಿ ಗುರುತನ್ನು ಪತ್ತೆ ಹಚ್ಚುವ ಕಾರ್ಯವಿಧಾನವಾಗಿತ್ತು. ಈ ತಂತ್ರಜ್ಞಾನವು ಫಿಂಗರ್ ಪ್ರಿಂಟ್ ಗುರುತಿನ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಹಾಗೆ ಇದನ್ನು ಖಾಸಗಿ ಅಂಗಗಳ ರಚನೆಯನ್ನು ವಿಶ್ಲೇಷಿಸುವಂತೆ ನಿರ್ಮಾಣ ಮಾಡಲಾಗಿದೆ. ಅತ್ಯಾಚಾರ ನಡೆದ ಸಂದರ್ಭದಲ್ಲಿ ವ್ಯಕ್ತಿಯು ಹೇಗೆಲ್ಲ ವರ್ತಿಸಿದ್ದಾನೆ ಎಂದು ಇದು ತಿಳಿಸುತ್ತೆ. ಒಬ್ಬ ವ್ಯಕ್ತಿಯ ಜನನೇಂದ್ರಿಯ ರಚನೆಯು ಇನ್ನೊಬ್ಬರಿಗಿಂತ ವಿಭಿನ್ನವಾಗಿರುವಂತೆ ರಚನೆಯಾಗಿದ್ದು, ಇದು ಈ ತಂತ್ರಜ್ಞಾನದ ವಿಶಿಷ್ಟತೆಯೂ ಹೌದು. ಈ ವಿಧಾನವನ್ನು ಟರ್ಕಿಯಲ್ಲಿ ಕೆಲವು ಕಾನೂನು ತನಿಖೆಗಳಲ್ಲಿ ಯಶಸ್ವಿಯಾಗಿ ಬಳಸಲಾಗಿತ್ತು. ಭಾರತದಲ್ಲಿ ಈಗ ಮೊದಲ ಬಾರಿಗೆ ಎಸ್ಐಟಿಯಿಂದ ಅಳವಡಿಕೆಯಾಗಿದೆ. ಇಲ್ಲಿ ತನಿಖೆಯ ಸಂದರ್ಭದಲ್ಲಿ ವಿಡಿಯೋದಿಂದ ಸ್ಕ್ರೀನ್ಶಾಟ್ಗಳನ್ನು ತೆಗೆದುಕೊಂಡು ಅವುಗಳನ್ನು ಹೈ ರೆಸೊಲ್ಯೂಷನ್ ಚಿತ್ರಗಳಾಗಿ ಪರಿವರ್ತಿಸಲಾಗುತ್ತೆ. ನಂತರ ಆರೋಪಿಯ ಖಾಸಗಿ ಅಂಗ, ಸೊಂಟ ಮತ್ತು ಕೈ ಫೋಟೋಗಳನ್ನು ಮೆಡಿಕಲ್ ಪ್ರಕ್ರಿಯೆ ಪ್ರಕಾರ ತೆಗೆದುಕೊಳ್ಳಲಾಗುತ್ತೆ. ಇನ್ನು ಈ ಫೋಟೋಗಳನ್ನು ಚರ್ಮ ವೈದ್ಯರು ಮತ್ತು ಮೂತ್ರಶಾಸ್ತ್ರಜ್ಞರು ಪರಿಶೀಲಿಸ್ತಾರೆ. ಇಲ್ಲಿ ವಿಡಿಯೋದಿಂದ ಪಡೆದ ಚಿತ್ರವನ್ನು ಆರೋಪಿಯ ಫೋಟೋದೊಂದಿಗೆ ಹೋಲಿಕೆ ಮಾಡಲಾಗತ್ತೆ. ಒಂದು ಭಾಗವಾದರೂ ಹೊಂದಿಕೊಂಡ್ರೆ ವಿಡಿಯೋದಲ್ಲಿರುವ ವ್ಯಕ್ತಿಯ ಗುರುತನ್ನು ಖಚಿತಪಡಿಸಲು ಸಾಕ್ಷಿಯಾಗಿ ಪರಿಗಣಿಸಲಾಗತ್ತೆ. ಇನ್ನು ಇದೇ ಪರಿಗಣನೆಯಿಂದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ರಾಜಕೀಯ ಕ್ಷೇತ್ರದಲ್ಲಿ ಮಹತ್ವದ ತೀರ್ಪು ನೀಡಿದೆ. ಸಾವಿರಾರು ವಿಡಿಯೋಗಳಿದ್ರೂ ಅದರಲ್ಲಿ ಇರೋದು ಪ್ರಜ್ವಲ್ ರೇವಣ್ಣ ಅನ್ನೋದನ್ನೇ ನಿರ್ದಿಷ್ಟವಾಗಿ ಹೇಳೋದಕ್ಕೆ ಆಗಿರ್ಲಿಲ್ಲ. ಯಾಕಂದ್ರೆ ವಿಡಿಯೋದಲ್ಲಿ ಮುಖ ಅಷ್ಟು ಕ್ಲಿಯರ್ ಆಗಿರ್ಲಿಲ್ಲ. ಇದೇ ಕಾರಣಕ್ಕೆ ಆರೋಪಿ ಬಚಾವಾಗೋ ಸಾಧ್ಯತೆಗಳು ಸಹ ಇದ್ವು. ಇದನ್ನರಿತ ಎಸ್ಐಟಿ ತಂಡ Turkey ತಂತ್ರಜ್ಞಾನವನ್ನು ಬಳಸಿಕೊಂಡು ಆರೋಪಿಗೆ ಕಠಿಣ ಶಿಕ್ಷೆಯಾಗುವಂತೆ ನೋಡಿಕೊಂಡಿದೆ. ಇಲ್ಲಿ ಮಾಡಿದ್ದುಣ್ಣೋ ಮಾರಾಯ ಎನ್ನುವಂತೆ ಪ್ರಜ್ವಲ್ ರೇವಣ್ಣ ಆತ ಮಾಡಿದ ಕರ್ಮಗಳಿಗೆ, ಪಾಪಿ ಕೃತ್ಯಕ್ಕೆ, ಪೈಶಾಚಿಕತನಕ್ಕೆ ಜೀವನ ಪರ್ಯಂತ ಜೈಲಿನಲ್ಲೇ ಕಾಲ ಕಳೆಯುವಂತಾಗಿದೆ. ಒಂದು ಕಾಲದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ತಮ್ಮ ಮೊಮ್ಮಗನ ರಾಜಕೀಯ ಭವಿಷ್ಯಕ್ಕಾಗಿ ಹಾಸನ ಲೋಕಸಭಾ ಕ್ಷೇತ್ರವನ್ನೇ ಬಿಟ್ಟು ತುಮಕೂರಿಗೆ ಹೋಗಿ ಅಲ್ಲಿ ಸೋಲಿನ ರುಚಿ ನೋಡ್ಬೇಕಾಯ್ತು. ದುರಂತ ಅಂದ್ರೆ ಇದೀಗ ಅವರ ಮೊಮ್ಮಗ ಪ್ರಜ್ವಲ್ ರೇವಣ್ಣನ ರಾಜಕೀಯ ಭವಿಷ್ಯವೇ ಮುಳುಗಿ ಹೋಗಿದೆ. ಇಲ್ಲಿ ಮಾಡಬಾರ್ದನ್ನ ಮಾಡಿದ್ರೆ ಆಗಬಾರ್ದಾಗತ್ತೆ ಅಂತಾರಲ್ಲ, ಇದಕ್ಕೆ ಇರ್ಬೇಕೇನೋ. News room Kannada medium twenty four into seven.